ರಾಜ್ಯದಲ್ಲಿ ನೆರೆ, ಈ ಶಾಸಕ ವಿದೇಶದಲ್ಲಿ ಮೋಜು ಮಸ್ತಿಯಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಅಧಿವೇಶನಕ್ಕೂ ಗೈರಾಗಿ ಫಾರಿನ್ ಟ್ರಿಪ್ ಅನ್ನ ಹೊಡೆದಿದ್ದಾರೆ ಶಾಸಕ. ಜನರ ಸಮಸ್ಯೆ ಅಧಿವೇಶನವನ್ನು ಬಿಟ್ಟು ಶಾಸಕನ ಟೂರು ಜೋರಾಗಿ ನಡೀತಾ ಇದೆ. ರಾಜ್ಯದಲ್ಲಿ ಒಂದ್ ಕಡೆ ನೆರೆ, ಈ ಶಾಸಕ ಮಾತ್ರ ವಿದೇಶದಲ್ಲಿ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ವಿದೇಶನ ಅಧಿವೇಶನಕ್ಕೂ ಗೈರಾಗಿ ಫಾರಿನ್ ಟ್ರಿಪ್ ಅನ್ನ ಈ ಶಾಸಕ ಹೊಡಿತಾ ಇದ್ದಾರೆ. ಜನರ ಸಮಸ್ಯೆ ಅಧಿವೇಶನವನ್ನು ಬಿಟ್ಟು ಶಾಸಕರ ಟೂರ್ ಭಾರಿ ಜೋರಾಗಿ ನಡೀತಾ ಇದೆ. ಇದು Congress ಶಾಸಕ belur gopalakrishna ಅವರ ಸ್ಟೋರಿ. ನೆರೆ, ಡೆಂಗ್ಯೂ ಹೆಚ್ಚಾಗ್ತಾ ಇದ್ರು ಕೂಡ ಮೈ ಮರೆತು ಇವರು ಮಾತ್ರ ವಿದೇಶ ಪ್ರವಾಸದಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಸಾಗರ ಕ್ಷೇತ್ರದ ಶಾಸಕ belur gopalakrishna ಟೂರ್ ಅಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಐರ್ಲೆಂಡ್ ಪ್ರವಾಸವನ್ನ belur gopalakrishna ಕೈಗೊಂಡಿದ್ದಾರಂತೆ. ಡಿಸಿಸಿ ಬ್ಯಾಂಕ್ ಚುನಾವಣೆ ಬಳಿಕ gopalakrishna ಅವರು ನಾಪತ್ತೆಯಾಗಿ ಹೋಗಿದ್ರು, ಸುಳಿವೇ ಇರ್ಲಿಲ್ಲ ಎಲ್ಲೋದ್ರು ಅಂತ. ಎಲ್ಲಾ ಮೀಟಿಂಗ್ಗಳನ್ನು ಕ್ಯಾನ್ಸಲ್ ಮಾಡಿ ಐರ್ಲೆಂಡ್ ಪ್ರವಾಸವನ್ನ ಕೈಗೊಂಡಿದ್ದಾರಂತೆ. ಐರ್ಲೆಂಡ್ನಲ್ಲಿರೋ ಅಳಿಯನ ಮನೆಗೆ ಹೋಗಿದ್ದಾರಂತೆ belur gopalakrishna. ಭಾರಿ ಮಳೆ ಪ್ರವಾಹಕ್ಕೆ ಸಾಗರ ಕ್ಷೇತ್ರದ ಜನ ಈಡಾಗಿ ನಲುಗ್ ಹೋಗ್ತಾ ಇದ್ದಾರೆ. ಸಂಕಷ್ಟದ ಟೈಮಲ್ಲಿ ಕ್ಷೇತ್ರದಲ್ಲಿರಿ ಅಂತ ಸ್ವತಃ ಸಿಎಂ Siddaramaiah ನವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಕ್ಷೇತ್ರದಲ್ಲೂ ಇಲ್ಲ, ಅಧಿವೇಶನದಲ್ಲೂ ಇಲ್ಲ. ಐರ್ಲೆಂಡ್ ನಲ್ಲಿ ಜಾಲಿ ಟ್ರಿಪ್ ನಲ್ಲಿ belur gopalakrishna ಅವರು ಎಂಜಾಯ್ ಮಾಡ್ತಿದ್ದಾರೆ. ನೋಡ್ರಿ, ರಾಜ್ಯದಲ್ಲಿ ಒಂದ್ ಕಡೆ ನೆರೆ ಸಮಸ್ಯೆ, ಜೊತೆಗೆ ಜನರು ಅಲ್ಲಿ ಹೈರಾಣ ಹೋಗಿದ್ದಾರೆ. ಈ ರೀತಿ ಮಳೆ ಸುರಿತಾ ಇದೆ. ಆದ್ರೆ ಈ ಶಾಸಕರು ಮಾತ್ರ ವಿದೇಶದಲ್ಲಿ ಮೋಜು ಮಸ್ತಿ ಹಂಗಲ್ಲಿ ಆರಾಮಾಗಿದ್ದಾರೆ, ಜಾಲಿ ಮೂಡ್ಗೆ ಹೋಗ್ಬಿಟ್ಟಿದ್ದಾರೆ. ಇದಕ್ಕಾಗಿ ನಾ ಸಾಗರ ಕ್ಷೇತ್ರದ ಜನರು ನಿಮ್ಗೆ ಓಟ್ ಹಾಕಿ ಗೆಲ್ಸಿ ಆ ನಿಮ್ಮನ್ನ ಅಧಿವೇಶನ ತನಕ ತಗೊಂಡು ಹೋಗ್ಬಿಟ್ಟಿದ್ದು. ಅಧಿವೇಶನ ಯಾಕ್ರಿ ಸ್ವಾಮಿ ಮಾಡೋದು? ನಿಮ್ಮ ಕ್ಷೇತ್ರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳಾಗ್ಬೇಕು, ಏನೆಲ್ಲ ಕೆಲಸಗಳಾಗ್ಬೇಕು, ಇದನ್ನೆಲ್ಲ ಅಲ್ಲಿ ಮುಂದಿಟ್ಟುಕೊಂಡು ಸರ್ಕಾರದ ಎಲ್ಲ ಸಚಿವರ ಮುಂದೆ ಚರ್ಚೆ ಮಾಡಿ ಅದನ್ನು ಪಡ್ಕೊಂಬನ್ನಿ ಅಂತ ಜನರು ನಿಮ್ಮನ್ನ ಓಟ್ ಹಾಕ್ಬಿಟ್ಟು ಎಲೆಕ್ಟ್ ಮಾಡಿ ಕಳ್ಸೋದು. ಮಹಾಸ್ವಾಮಿ, ನೀವೇನ್ ಮಾಡ್ತಾ ಇದ್ದೀರಾ? ಜಾಲಿ ಮೂಡ್ನಲ್ಲಿ ಐರ್ಲೆಂಡ್ ಹೋಗಿದ್ದೀರಾ. ಐರ್ಲೆಂಡ್ ಹೋಗೋ ಟೈಮಾ ಇದು? ಯಾಕೆ ಮಳೆಗಾಲ ಎಲ್ಲ ಮುಗಿಸ್ಕೊಂಡು ಜನರ ಸಮಸ್ಯೆಗಳನ್ನ ಈಡೇರಿಸಿ ಎಲ್ಲ ಅಹವಾಲುಗಳನ್ನ ಸ್ವೀಕರಿಸಿ ಆರಾಮಾಗಿ ಆಮೇಲೆ ಹೋಗ್ಬೋದಿತ್ತಲ್ಲ. ಇದೇ ಸಮಯ ಬೇಕಿತ್ತ? ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಆದ್ಮೇಲೆ ನಾಪತ್ತೆ ನೀವು, not reachable. ಈ ಕಡೆ ಕ್ಷೇತ್ರದಲ್ಲೂ ಇಲ್ಲ, ಅಧಿವೇಶನ ಸ್ಟಾರ್ಟ್ ಆಗಿದೆ ಅಲ್ಲೂ ಕೂಡ ಇಲ್ಲ. ಏನ್ ತಿಳ್ಕೋಬೇಕು ಸಾಗರದ ಕ್ಷೇತ್ರದ ಜನ ನಿಮ್ಮನ್ನ? ಇದಕ್ಕಾಗಿ ಓಟಾಗಿ ಗೆಲ್ಸಿದ್ರ ನಿಮ್ಮನ್ನ? ಟ್ರಿಪ್ ಹೊಡೆದು ಆರಾಮಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಕ್ಷೇತ್ರ ನೋಡ್ಕೊಳಕ್ ಆಗಿಲ್ಲ ಅಂದ್ರೆ ಯಾಕ್ರಿ ಎಲೆಕ್ಷನ್ ನಿಲ್ತೀರಾ? ಹಲವಾರು ಜನ ಬೇರೆ ಬೇರೆ ಕ್ಯಾಂಡಿಡೇಟ್ಸ್ ಗಳಿರ್ತಾರೆ, ಬಿಟ್ಬಿಡ್ಬೇಕಿತ್ತು, ನೋಡ್ಕೊಳ್ಳಿ ನನಗಾಗಲ್ಲ ಅಂತ ಹೇಳ್ಬಿಟ್ಟು. ಒಂದ್ ಕಡೆ ರಾಜ್ಯದಲ್ಲಿ ನೆರೆ, ಡೆಂಗ್ಯೂ ಹೆಚ್ಚಾಗ್ತಾ ಇದೆ, ಪ್ರವಾಹಗಳು ಉಕ್ಕಿ ಬರ್ತಾ ಇದೆ. ಆದ್ರೆ ಸಾಗರ ಕ್ಷೇತ್ರದ ಶಾಸಕ belur gopalakrishna ಅವರು ಟೂರ್ ಅಲ್ಲಿ ಎಂಜಾಯ್ ಮಾಡ್ತಿದ್ದಾರೆ, not reachable ಆಗಿ ಹೋಗಿದ್ದಾರೆ ಜನರಿಗೆ.
ಐರ್ಲೆಂಡ್ ಪ್ರವಾಸದಲ್ಲಿ ಸಖತ್ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾರೆ. ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಆದ್ಮೇಲೆ ಗೋಪಾಲಕೃಷ್ಣ ಅವರು ನಾಪತ್ತೆ, not reachable, ಯಾರ ಫೋನ್ಗೂ ಕೂಡ ಸಿಕ್ಕಿಲ್ಲ. ಎಲ್ಲಾ ಮೀಟಿಂಗ್ಗಳನ್ನ ಕ್ಯಾನ್ಸಲ್ ಮಾಡಿ ಐರ್ಲೆಂಡ್ಗೆ ಹಾರಿದ್ದಾರೆ. ಅಲ್ಲಿ ಅಳಿಯನ್ ಮನೆ ಇದೆಯಂತೆ, ಅಳಿಯನ್ ಮನೆಗೆ ಆರಾಮಾಗಿ ಮೋಜು ಮಸ್ತಿ ಮಾಡೋದಕ್ಕೆ ಹೊರಟಿದ್ದಾರೆ. ನೋಡಿ, ವಿದೇಶದಲ್ಲಿ ಸಚಿವರಿದ್ದಾರೆ, ಆರಾಮಾಗಿ ಬೆಚ್ಚಿಗೆ ಜಾಕೆಟ್ ಹಾಕೊಂಡು ಅಳಿಯ ಮಗಳ ಜೊತೆಗೆ ಐರ್ಲೆಂಡ್ನಲ್ಲಿ ಎಂಜಾಯ್ ಜಾಲಿ ಮೂಡ್ನಲ್ಲಿದ್ದಾರೆ. ಇತ್ತ ಸಾಯ್ಲಿ ಸಾಗರ ಕ್ಷೇತ್ರ ಜನ, ನನಗೆ ಓಟ್ ಹಾಕ್ಬಿಟ್ಟಿದ್ದಾರೆ ಸಾಕು, ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನೆರೆ ಆದ್ರೂ ಬರ್ಲಿ, ಡೆಂಗಿ ಆದ್ರೂ ಬರ್ಲಿ, ಏನಾದ್ರೂ ಬರ್ಲಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಇದಕ್ಕಾಗಿ ನಾ ಸ್ವಾಮಿ ನೀವು ಎಲೆಕ್ಷನ್ ನಿಂತ್ಕೊಂಡಿದ್ದು, ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಿದ್ರಲ್ರಿ, ನಮ್ಗೆ ಓಟ್ ಕೊಡಿ, ಓಟ್ ಹಾಕಿ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ, ನಿಮ್ ಕೆಲಸಗಳನ್ನ ಮಾಡ್ಕೊಡ್ತೀನಿ ಅಂತ ಯಾವ ಮುಖ ಇಟ್ಕೊಂಡು ಮತ್ತೆ ಸಾಗರಕ್ಕೆ ವಾಪಸ್ ಬರ್ತೀರಿ ನೀವು? ಈಗ ಅಲ್ಲಿನ ಕ್ಷೇತ್ರದ ಜನರು ಕೂಡ ಯೋಚನೆ ಮಾಡ್ತಾರೆ, ಹೌದು ಈಗ ಮನೆ ಮನೆಗೆ ಬಂದು ಎಲ್ಲ ಓಟ್ ಹಾಕಿ ಗೆಲ್ಸಿ ಹಂಗೆ ಅಭಿವೃದ್ಧಿ ಮಾಡ್ತೀನಿ, ಹಿಂಗ ಅಭಿವೃದ್ಧಿ ಮಾಡ್ತೀನಿ, ಆ ಕೆಲಸಗಳನ್ನ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ಈಗ ರಾಜ್ಯದಲ್ಲಿ ಇಷ್ಟನೇ ಅದು ಗೊತ್ತಿಲ್ಲ ಎಷ್ಟು ಮನೆಗಳು ಆ ಮಳೆ ಹೊಡೆತಕ್ಕೆ ಕುಸಿದು ಹೋಗಿದ್ಯೋ, ಬಿದ್ದು ಹೋಗಿದ್ಯೋ, ಎಷ್ಟು ಜನರು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದಾರೋ, ಆ ನೆರೆಗಳು ಬಂದಿದೆ, ಓಡಾಡಕ್ಕೆ ಅನುಕೂಲ ಆಗ್ತಾ ಇದೆಯೋ ಇಲ್ವೋ, ಯಾರಿಗೆ ಹೇಳ್ಬೇಕವ್ರು? ಫೋನ್ ಸಂಪರ್ಕ ಆದ್ರೂ ಸಿಗ್ತಾ ಇದೆಯಲ್ಲೋ, ಆ ನಮನೆ ಮಳೆ ಸುರಿತಾ ಇದೆ ರಾಜ್ಯದಲ್ಲಿ, ನೀವು not reachable ಆಗಿ ಹೋಗ್ಬಿಟ್ರೆ ಅವ್ರು ಯಾರನ್ನ ಸಂಪರ್ಕ ಮಾಡೋದ್ರಿ? ನೀವು ಅವ್ರ ಸೇವೆ ಮಾಡ್ಬೇಕು ಸ್ವಾಮಿ, ಅದಕ್ಕಾಗಿ ನಿಮ್ಗೆ ಓಟ್ ಹಾಕಿ ಎಲೆಕ್ಟ್ ಮಾಡಿರೋದು. ನೀವು ನನಗೂ ಅವ್ರಿಗೂ ಸಂಬಂಧ ಇಲ್ಲ, ನಾನು ವಿನ್ ಆಗ್ಬಿಟ್ಟೆ, ಇನ್ಮೇಲೆಲ್ಲ ಅದ್ರ ಪಾಡ್ಗದ ಆಗತ್ತೆ, ನನಗೆ ಮನ್ಸು ಬಂದಾಗ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಟೈಮಲ್ಲಿ ನೀವು ಹೋಗ್ಬೇಕಿತ್ತ? ಯಾರಾದ್ರೂ ಬೇರೆ ಶಾಸಕರು ಹೋಗಿರೋದು ನೋಡಿದೀರಾ? ಎಕ್ಸಾಂಪಲ್ ಇದೆಯಾ? ಎಲ್ಲರೂ ಅಧಿವೇಶನದಲ್ಲಿದ್ದಾರೆ ಸ್ವಾಮಿ, ಅಧಿವೇಶನಕ್ಕೂ ಗೈರು ನೀವು. ಎಸ್ ಕುರಿತಂತೆ ಮಾತಾಡೋದಕ್ಕೆ ನಮ್ಮ ಹಿರಿಯ ಪ್ರತಿನಿಧಿ ಸಂಧ್ಯಾ ಸ್ವರಭ ಫೋನ್ ಸಂಪರ್ಕಕ್ಕೆ ಬಂದಿದ್ದಾರೆ. ಎಸ್ ಸಂಧ್ಯಾ, ಗಮನಿಸ್ತಾ ಇದೀವಿ belur gopalakrishna ಅವರು ಐರ್ಲೆಂಡ್ ನಲ್ಲಿ ಮೋಜು ಮಸ್ತಿ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಅತ್ತ ಸಾಗರದ ಜನರ ಗೋಳುಗಳನ್ನ, ಅಹವಾಲುಗಳನ್ನ ಕೇಳೋದ್ ಯಾರು? ಇದಕ್ಕಾಗಿ ಎಲೆಕ್ಟ್ ಮಾಡಿದ್ದ?
ವಿದ್ಯಾ, ಈಗ ಇದೊಂದು ವಿಪರ್ಯಾಸದ ಸಂಗತಿ. ಯಾಕಂದ್ರೆ ಇವರು ಸೆಷನ್ ಆಗ್ತಾ ಇದೆ ಅಂತ ಗೊತ್ತಿದ್ರು ಕೂಡ ಸ್ಪೀಕರ್ಗೆ ಒಂದು ಮನವಿ ಕೊಟ್ಬಿಟ್ಟು ವಿದೇಶಕ್ಕೆ ಹೋಗ್ತಾರೆ. ಆದ್ರೆ ವಿದೇಶಕ್ಕೆ ಹೋಗೋ ಮೊದಲು ಅವರು ಶಿವಮೊಗ್ಗದ ಡಿ ಸಿ ಸಿ ಎಲೆಕ್ಷನ್ ಏನ್ ನಡೆಯುತ್ತೆ ಅಲ್ಲಿ ವೋಟ್ ಮಾಡ್ಬಿಟ್ಟು ಹೋಗ್ತಾರೆ. ಓಕೆ, ಇವ್ರು ತಮ್ಮ ಮಗಳ ಮನೆಗೆ ಹೋದ್ರು, ಆದ್ರೆ ವಿದೇಶಕ್ಕೆ ಹಾರಿದ್ರು. ಇಪ್ಪತ್ತೈದಕ್ಕೆ ಬರ್ತಾರೆ ಬೆಂಗಳೂರಿಗೆ, ಇಪ್ಪತ್ತೆಂಟಕ್ಕೆ ಸಾಗರಕ್ಕೆ ಹೋಗ್ತಾರೆ. ಇವ್ರು ಇದೆಲ್ಲ ಪ್ಲಾನ್ ಇತ್ತು. ಈಗ ಇದು ತುರ್ತು ಇದೆ, ಯಾಕಂದ್ರೆ ಮಳೆ ಬರ್ತಾ ಇದೆ ಮಲೆನಾಡಿನಲ್ಲಿ, ಶಿವಮೊಗ್ಗ ಸೇರಿದಂತೆ ಸಾಗರ ಸೇರಿದಂತೆ ಎಲ್ಲ ತೊಯ್ದು ತೊಪ್ಪೆ ಆಗ್ತಾ ಇದೆ, ಎಷ್ಟೋ ಬೆಳೆ ಹಾನಿ.
ಓಕೆ
ಅಷ್ಟೇ ಅಲ್ಲ ವಿದ್ಯಾ.
ಓಕೆ thank you ಸಂಧ್ಯಾ ಡೀಟೇಲ್ಸ್ಗೆ.
ಗಮನಿಸ್ತಾ ಇದೀವಿ, ರಾಜ್ಯದಲ್ಲಿ ಆ ನಮನೆ ನೆರೆ ಬರ್ತಾ ಇದೆ, ಡೆಂಗ್ಯೂಗಳು ಜಾಸ್ತಿ ಆಗ್ತಾ ಇದೆ, ಬೇರೆ ಬೇರೆ ಕಾಯಿಲೆಗಳು ಕೂಡ ಸೃಷ್ಟಿ ಆಗ್ತಾ ಇದೆ. ಆದ್ರೆ ಸಾಗರದ ಕ್ಷೇತ್ರದ ಶಾಸಕರು ಮಾತ್ರ not reachable ಆಗಿ ಹೋಗಿದ್ದಾರೆ. ಆ ಹಿಂಗಾದ್ರೆ ನೆಕ್ಸ್ಟ್ ಮುಂದಿನ ಸರ್ತಿ ಇವ್ರು ಎಲೆಕ್ಷನ್ ನಿಂತಾಗ ಜನರು ಹಲವು ಬಾರಿ ಯೋಚನೆ ಮಾಡ್ತಾರೆ, ಸ್ವಾಮಿ ಹೋದ್ಸಲ ಎಲ್ಲೋಗಿದ್ರಿ ನೀವು, ನಿಮ್ಮನ್ನ ನಾವು ಎಲೆಕ್ಟ್ ಮಾಡಿದ್ವಿ, ಆ ನಮನೆ ಡೆಂಗ್ಯೂ ಬಡ್ಕೊಂತು ಜನರಿಗೆ, ಆ ನಮನೆ ಮಳೆ ಸುರಿತು, ಆ ನಮನೆ ನಾವೆಲ್ಲ ಸಂಕಷ್ಟಕ್ಕೆ ಈಡಾದ್ವಿ, ಒಂದಿನ ಆದ್ರೂ ಬಂದು ವಿಚಾರಿಸಿದ್ರ ನಮ್ಮನ್ನ ಎಲ್ಲ ಪ್ರಶ್ನೆಗಳನ್ನ ಕೇಳಿದಾಗ ಏನ್ ಉತ್ತರ ಕೊಡ್ಬಹುದು ಇವರು ಅನ್ನೋದು ನಮ್ಗೆ ಪ್ರಶ್ನೆ. ಯಾಕಂತ ಅಂದ್ರೆ ಓಟ್ ಕೇಳೋಕ್ ಹೋದಾಗ ಹೇಳೋದೇ ಅವುಗಳು, ಅಭಿವೃದ್ಧಿ ಮಾಡ್ತೀನಿ, ನಿಮ್ಮ ಸಮಸ್ಯೆಗಳನ್ನ ಈಡೇರಿಸ್ತೀನಿ, ನಿಮಗೆ ಏನ್ ಸಹಾಯ ಬೇಕು ಮಿಡ್ ನೈಟ್ ಕಾಲ್ ಮಾಡಿ ಬರ್ತೀನಿ ನಿಮ್ಮ ಮನೆಗೆ, ನಿಮ್ಮ ಸಮಸ್ಯೆನ ನಾನು ಸಾಲ್ವ್ ಮಾಡಿ ಹೋಗ್ತೀನಿ ಅಂತೆಲ್ಲ ಹೇಳಿ ಒಟ್ಟು ಕಿತ್ಕೊಂತೀರಲ್ಲ ಅವ್ರ ಕೈಯಿಂದ. ಈಗ ಏನ್ ಮಾಡ್ತಿದ್ದೀರಪ್ಪ ನೀವು? Not reachable ಆಗಿ ಹೋಗ್ಬಿಟ್ಟಿದ್ದೀರಾ, ಐರ್ಲೆಂಡ್ಗೆ ಹೋಗಿ ಕೂತಿದ್ದೀರಾ ಅಧಿವೇಶನಕ್ಕೆ. ಅದ್ ಹೆಂಗೆ ಆ ಮಹಾಸ್ವಾಮಿಗಳು ನಿಮ್ಮ ಮನವಿಯನ್ನ ಸ್ವೀಕಾರ ಮಾಡಿದ್ರೋ ಗೊತ್ತಿಲ್ಲ. ಅಧಿವೇಶನ ಅಂತ ಬಂದಾಗ ಎಲ್ಲಾ ಸಚಿವರು ಶಾಸಕರು ಹೋಗ್ಬೇಕು, ಅವರವರ ಕ್ಷೇತ್ರದ ಬಗ್ಗೆ ಏನೆಲ್ಲ ಆಗ್ಬೇಕು, ಹೊಸ ಕೆಲಸಗಳು, ಅವರ ರಾಜ್ಯ ಅವರ ಜಿಲ್ಲೆ ಏನೆಲ್ಲ ಸಂಕಷ್ಟಕ್ಕೆ ಈಡಾಗಿದೆ ಅವುಗಳಿಗೆಲ್ಲ ಪರಿಹಾರ ಪಡ್ಕೊಂಡ್ ಬರ್ತಾರೆ. ಆದ್ರೆ ನಿಮಗೆ ಸಾಗರ ಕ್ಷೇತ್ರದ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ವಾ? ಹಾಗಿದ್ರೆ ಅಲ್ಲಿನ ಜನರ ಬಗ್ಗೆ ಒಂದ್ ಸ್ವಲ್ಪನೂ ಕನಿಕರ ಅನ್ನೋದಿಲ್ವಾ? ಹಾಗಿದ್ರೆ ಎಲ್ಲರೂ ಏನ್ ಡೆವಲಪ್ಡ್ ಆಗಿರೋರ, ಎಲ್ಲರೂ ಶ್ರೀಮಂತರ? ನೀವು ಇದನ್ನೆಲ್ಲ ಗಮನಿಸ್ಕೊಂಡು ಹೋಗ್ಬೋದಿತ್ತು. ಬೇಡ ಅನ್ನಲ್ಲ, ಎಲ್ಲರೂ ಎಲ್ಲಿ ಬೇಕಾದ್ರೂ ಹೋಗಿ ಸ್ವಾಮಿ, ಎಲ್ರಿಗೂ ಸ್ವಾತಂತ್ರ್ಯ ಇದೆ ಹೋಗೋದಕ್ಕೆ. ಆದ್ರೆ ಇದು ಸರಿಯಾದ ಸಮಯನಾ? D C C bank election ಆದ್ಮೇಲೆ not reachable ಆಗೋದ್ರು, ಯಾರಿಗೂ ಕೂಡ ಸಿಕ್ಕಿಲ್ಲ. ಜೊತೆಗೆ ಮೀಟಿಂಗ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತೀರಾ. ಆ ಮೀಟಿಂಗ್ಗಳು ಅದೆಷ್ಟು ಇಂಪಾರ್ಟೆಂಟ್ ಇತ್ತು, ಅದೆಷ್ಟು ಎಮರ್ಜೆನ್ಸಿ ಮೀಟಿಂಗ್ಗಳಿತ್ತು, ಯಾವ ಕೆಲಸಕ್ಕಾಗಿ ಮಾಡಬೇಕಿತ್ತು, ಅವು ಎಲ್ಲವೂ ಕೂಡ ಕ್ಯಾನ್ಸಲ್ ಮಾಡ್ಕೊಂಡು ಐರ್ಲೆಂಡ್ ಸಮಸ್ಯೆಗೆ ಹೋಗಿದ್ದೀರಿ. ಹಾಗಿದ್ರೆ ಜನರ ಸಮಸ್ಯೆನೂ ಬೇಡ, ನಿಮಗೆ ಅಭಿವೃದ್ಧಿ ಮಾಡೋದು ಬೇಡ, ಬರೀ ಜಾಲಿ ಮೂಡ್ ಅಂತ ಅಂದ್ರೆ ಯಾಕೆ ನಿಲ್ಬೇಕಿತ್ತು? ಯಾಕೆ ಎಲೆಕ್ಷನ್ ನಿಂತ್ಕೊಂಡ್ರಿ? ಯಾಕೆ ಓಟ್ ಕೇಳಿದ್ರಿ? ಯಾಕೆ ಓಟ್ ಹಾಕಿಸ್ಕೊಂಡ್ರಿ? ಇದು ನಮ್ಮ ಪ್ರಶ್ನೆ. ಒಬ್ಬ ಜನಪ್ರತಿನಿಧಿಯಾಗಿ ನಾನು ಕೂಡ ಮಾಡ್ಬೇಕು ಮಾಡ್ತಾ ಇರುವಂತಹ ಪ್ರಶ್ನೆ ಇದು. ಓಟ್ ಕೇಳುವಾಗ ಇದ್ದಂತಹ ಕಾಳಜಿ, ಗೆದ್ದ ಮೇಲೆ ಒಂದು ಸಲ ನಾನು ಈ ಟ್ರಿಪ್ ಹೋಗ್ತೀನಿ ಅಂತ ಸಂದರ್ಭದಲ್ಲಿ ನನ್ನ ಜಿಲ್ಲೆ ಯಾವ ಸಂಕಷ್ಟಕ್ಕಿದೆ, ಇವಾಗ ಏನ್ ಸಂದರ್ಭ ಇದೆ, ಇವಾಗ ಜಿಲ್ಲೆ ಸರಿಯಾಗಿದೆಯಾ, ಇವಾಗ ಹೋದ್ರೆ ಏನಾದ್ರೂ ಸಮಸ್ಯೆ ಆದ್ರೆ ಯಾರು ಅಲ್ಲಿ ಪರಿಹಾರ ಮಾಡೋರು, ಈ ಎಲ್ಲಾ ಆಯಾಮಗಳಲ್ಲಿ ನೀವು ಯೋಚನೆ ಮಾಡಿದಿದ್ರೆ ಬಹುಶಃ ನೀವು ಹೋಗ್ತಾನೆ ಇರಲಿಲ್ಲ ಐರ್ಲೆಂಡ್ ಟ್ರಿಪ್ಗೆ. ಆಮೇಲೂ ಹೋಗ್ಬೋದಿತ್ತಲ್ಲ ಸ್ವಾಮಿ. ಒಂದ್ ಕಡೆ ಕ್ಷೇತ್ರದಲ್ಲೂ ಇಲ್ಲ, ಒಂದ್ ಕಡೆ ಅಧಿವೇಶನದೂ ಇಲ್ಲ, ಐರ್ಲೆಂಡ್ನಲ್ಲಿ ಜಾಲಿ ಟ್ರಿಪ್ನಲ್ಲಿ ಕಾಲ ಕಳೀತಾ ಇದ್ದಾರೆ ನಮ್ಮ belur gopalakrishna ಅವರು.